Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಬಂದ್ಬಿಟ್ಟು ಮತ್ತು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಈ ಒಂದು ವಿಡಿಯೋದಲ್ಲಿ ಇದೆ ಸ್ನೇಹಿತರೆ. ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಿ Mescom Power man Result ಬಗ್ಗೆ, ಅಧಿಕಾರಿಗಳಿಗೆ ಅಂದರೆ ನಾನು ಕಾಲನ್ನು ಮಾಡಿದ್ದೆ, 2-3 ಬಾರಿ ಮಾಡಿದ ನಂತರ ಕನೆಕ್ಟ್ ಆಯಿತು. ಕನೆಕ್ಟ್ ಆದ ನಂತರ ಅದೊಂದು ರೆಕಾರ್ಡ್ ಸಹ ಈ ಒಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಆ ಒಂದು ರೆಕಾರ್ಡನ್ನು ನೀವು ಸಹ ನೋಡಿ ಕೇಳಿ ನಂತರ ಇದ್ರ ಬಗ್ಗೆ ಕ್ಲಾರಿಫೈ ಆಗಿ ಗೊತ್ತಾಗ್ತದೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ ಏನು ಕಾಣುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಬಟನ್ ಏನು ಲೈಕ್ ಮಾಡಿದ ನಂತರ ನಿಮಗೆ ಹೈಪ್ ಅಂತ ಆಪ್ಷನ್ ಕಾಣುತ್ತೆ. ಪ್ರತಿಯೊಬ್ಬರು ಸಹ ಹೈಪ್ ಮಾಡಿ ಸಪೋರ್ಟ್ ಮಾಡಿ, ಹೆಚ್ಚು ಜನ ಲೈಕ್ ಮಾಡಿ. ನಾನು ಇನ್ನೂ ಬೇರೆ ಬೇರೆ ನಿಗಮಕ್ಕೂ ಸಹ ಕರೆಯನ್ನು ಮಾಡ್ತೇನೆ. ನೋಡುವಂತಹ ಪ್ರತಿಯೊಬ್ಬರೂ ಸಹ ಲೈಕನ್ನು ಮಾಡಿ, ಯಾಕಂತಂದರೆ ಜನರಂಥ ಇನ್ಫಾರ್ಮೇಷನ್ನು ಸಹ ಮಾತ್ರ ನಾನು ನೀಡ್ತಾ ಇರುವಂಥದ್ದು ಈ ಒಂದು ವಿಡಿಯೋಗಳಲ್ಲಿ. ಹಾಗಾಗಿ ಓಕೆ, ಈಗ ಆ ಒಂದು ರೆಕಾರ್ಡನ್ನು ಕೇಳೋಣ ಸ್ನೇಹಿತರೆ. ಕೇಳಿದ ನಂತರ ಅದರ ಬಗ್ಗೆ ಸಂಪೂರ್ಣವಾಗಿ ನಾವು ಮಾತಾಡ್ತಾ ಹೋಗೋಣ. ಆ ರೆಕಾರ್ಡ್ ಈಗ ನೋಡ್ತಾ ಹೋಗೋಣ.
ಹಲೋ, ನಮಸ್ತೆ ಮೇಡಮ್. ಇದು ಮೆಸ್ಕಾಮ್ದು ಪವರ್ ಮ್ಯಾನ್ ರಿಸಲ್ಟ್ ಯಾವಾಗ ಬರುತ್ತೆ?
ಅದು ಲೇಟ್ ಆಗುತ್ತೆ. PH ಕ್ಯಾಂಡಿಡೇಟ್ಸಿಗೆ ಫಿಸಿಕಲ್ ಟೆಸ್ಟ್ ಆಗಿಲ್ಲ, ಅದಾದ ಮೇಲೆ.
ಹಾಂ, ಅದು ಇನ್ನೂ ಮುಗೀತಲ್ಲ ಮೇಡಮ್, ಅದು ವಿಕ್ಟೋರಿಯಾ ಹಾಸ್ಪಿಟಲ್ ಮೆಡಿಕಲ್.
ವಿಕ್ಟೋರಿಯಾ ಆಯಿತು, ಅವ್ರ ನಿಮ್ಹಾನ್ಸಿಗೆ ರೆಫರ್ ಮಾಡಿದ್ದಾರೆ.
ಮೇಡಮ್, ಈಗ ಎಕ್ಸಾಂಪಲು ನಿಮ್ಹಾನ್ಸಿಗೆ ಡಿಸೆಂಬರ್ವರೆಗೂ ಇತ್ತು ಅಂದ್ರೆ ಅಲ್ಲಿವರೆಗೂ ಬರಲ್ಲ ಏನು ಮೇಡಮ್ ರಿಸಲ್ಟ್?
ಕೇಳೋದಿಲ್ಲ ನೀವು ಮಾತಾಡೋದು.
ಅಂದರೆ ಡಿಸೆಂಬರ್ವರೆಗೂ ಮೆಡಿಕಲ್ ಇತ್ತು ಅಂತಂದರೆ ಅಲ್ಲಿವರೆಗೂ PH candidate ಮುಗಿಯೋವರೆಗೂ ಬರಲ್ಲ ಮೇಡಮ್ ರಿಸಲ್ಟ್?
ಆಗಲ್ಲ ಆಗಲ್ಲ, ಅದಾದ ಮೇಲೆ ಒಟ್ಟಿಗೆನೇ ಬಿಡೋದು.
Okay madam, thank you madam.
ಕೇಳಿರ್ಬೋದು ಸ್ನೇಹಿತರೆ, ಅಲ್ಲಿ Mescom ಅಧಿಕಾರಿಗಳೇ ಮಾತನಾಡಿರುವಂಥದ್ದನ್ನು ಸ್ವಲ್ಪ ಅಲ್ಲಿ ಏನಪ್ಪ ಅಂತಂದರೆ ಕ್ಲಿಯರಾಗಿ ನಿಮಗೆ ವಾಯ್ಸ್ ಕೇಳದೇ ಇರ್ಬೋದು, ಬಟ್ ಚೆನ್ನಾಗಿ ಕೇಳಿದರೆ ನಿಮಗೆ ಅರ್ಥ ಆಗುತ್ತೆ. ಅವ್ರು ಏನು ಹೇಳಿದಾರಪ್ಪ ಅಂತಂದರೆ Mescom ಅಧಿಕಾರಿಗಳು ಈಗ ಅವರು ಮೆಡಿಕಲ್ PH ಕ್ಯಾಂಡಿಡೇಟ್ಗೆ ಇನ್ನೂ ಮುಗ್ದಿಲ್ಲ, ಮುಗಿದ ನಂತರವೇ ಅವರು ಏನು ಮಾಡ್ತಾರೆ ಅಂತಂತಂದರೆ ಲೀಸ್ಟನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ನಿಮಗೆ ಒಂದು ಡೌಟ್ ಸಹ ಇಲ್ಲಿ ಕೇಳಿದ್ದೇನೆ. ಏನಪ್ಪ ಅಂತಂದರೆ Bescom ಏನು ಇದಾರಲ್ಲ, ಡಿಸೆಂಬರ್ವರೆಗೂ ನಿಮಾನ್ಸ್ ಆಸ್ಪತ್ರೆಗೆ ಕಳಿಸಿದಾರಲ್ಲ, ಅವ್ರದ್ದು ಸಹ ಇದರಲ್ಲಿ ಕೇಳಿರುವಂತಹ ಡೌಟು. ಓಕೆ, Mescom ಅವರಿಗೆ ಅದನ್ನು ಸಹ ನೀವು ಅಬ್ಸರ್ವ್ ಮಾಡ್ಬೋದು. ಏನಪ್ಪ ಅಂತಂದರೆ ಈಗ ಇನ್ನೊಂದು ಲೀಸ್ಟನ್ನು ಬಿಡ್ತಾರೆ ಅವರು Mescom ಅವರು. ಏನು ಬಿಡ್ತಾರೆ ಇನ್ನೊಂದು ಲೀಸ್ಟು ಅಂತಂತಂದರೆ, ಅಲ್ಲಿ ಏನು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಪಾಸಾದಂತಹ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಇನ್ನೂ ನಿಮಾನ್ಸ್ ಆಸ್ಪತ್ರೆಗೆ ಕೆಲವು ಅಭ್ಯರ್ಥಿಗಳನ್ನ ಮತ್ತೆ ಮೆಡಿಕಲ್ ಟೆಸ್ಟ್ಗೆ ಕಳಿಸ್ತಾರೆ. ಅದು ಮುಗಿದ ನಂತರವೇ ನಿಮಗೆ ಲೀಸ್ಟ್ ಬಿಡುಗಡೆ ಮಾಡ್ತಾರೆ ಅಂತೇಳಿ ಹೇಳಿದ್ದಾರೆ. ಆ ಒಂದು ಲೀಸ್ಟು ಲೇಟ್ ಆಗ್ಬೋದು ಎಂಬುದನ್ನು ಸಹ ಅವರು ಕ್ಲಾರಿಫೈನ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇನ್ನೂ ಒಂದು ಸಹ ನಾನು ಕೇಳಿದ್ದೇನೆ. ಈಗ ಎಕ್ಸಾಂಪಲ್ಲು ಈ ಒಂದು ಲೀಸ್ಟು ನಿಮಾನ್ಸ್ ಬರುವಂತಹ ಲೀಸ್ಟು ಅಂದರೆ ನೆಕ್ಸ್ಟು ಈಗ PH ಕ್ಯಾಂಡಿಡೇಟ್ಲಿ ಬರುವಂತಹ ಲೀಸ್ಟಲ್ಲಿ ಎಕ್ಸಾಂಪಲ್ ಈಗ Bescom ದು ಡಿಸೆಂಬರ್ 10ರವರೆಗೆ ಇದೆ. ಇದು Mescom ದು ಡಿಸೆಂಬರ್ವರೆಗೆ ಇತ್ತು ಅಂದ್ಕೊಳ್ಳಿ ಎಂಬುದನ್ನು ಸಹ ಹೇಳಿದ್ದಾನೆ. ಡಿಸೆಂಬರ್ವರೆಗೂ ಅವ್ರದ್ದು ಇತ್ತು ಅಂತಂದರೆ ಅವ್ರ ರಿಸಲ್ಟು ಸಹ ಲೇಟ್ ಆಗುತ್ತಾ ಅಂತ ಕೇಳಿದರೆ ಅವ್ರು ಹೇಳಿದ್ದು ಹೌದು, ಅವರು ಲೇಟ್ ಆಗ್ತದೆ. ಈ ಒಂದು PH candidate ಎಲ್ಲ ಕ್ಲಿಯರ್ ಆದ ನಂತರವೇ ಎರಡು ಒಟ್ಟಿಗೆ ಅವರು ರಿಸಲ್ಟನ್ನು ಬಿಡ್ತೀವಿ ಅಂತೇಳಿ ಅಫಿಷಿಯಲ್ ಆದಂತಹ ಅಧಿಕಾರಿಗಳೇ ಹೇಳಿದ್ದು ಸ್ನೇಹಿತರೆ. ಓಕೆ, ಆ ಒಂದು ಕಾರಣಕ್ಕಾಗಿ ನಿಮಗೆ ರಿಸಲ್ಟು ಯಾವುದೇ ಕಾರಣಕ್ಕೂ ಸೆಪ್ಟೆಂಬರ್ ತಿಂಗಳಲ್ಲಿ ಬರಲ್ಲ Mescom ದು. ಓಕೆ, ಯಾವಾಗ ರಿಸಲ್ಟ್ ಬರುತ್ತೆ ಎಂಬುದನ್ನು ಹೇಳೋದಾದರೆ ಒಂದು ಮೆಡಿಕಲ್ ಲಿಸ್ಟನ್ನು ಬಿಡ್ತಾರೆ. ಇವಾಗ Bescom ಅವರು ಯಾವ ರೀತಿಯಾಗಿ ಬಿಟ್ಟಿದ್ದಾರೋ ನಿಮಾನ್ಸ್ ಆಸ್ಪತ್ರೆದು, Mescom ಅವರು ಸಹ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದ ನಂತರ ನಾನು ನಿಮಗೆ ಯಾವಾಗ ರಿಸಲ್ಟ್ ಬರುತ್ತೆ ಎಂಬುದನ್ನು ಹೇಳ್ಬೋದು. ಓಕೆ, Bescom ದು ಯಾವಾಗ ರಿಸಲ್ಟ್ ಬರುತ್ತೆ ಎಂಬುದನ್ನು ನಾಳೆ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೇನೆ. ಅದರಲ್ಲಿ ಕ್ಲಾರಿಫೈ ಆಗಿ ನಿಮಗೂ Bescom ಅವರಿಗೂ ಕ್ಲಾರಿಫೈ ಆಗ್ತದೆ, ಇನ್ನು ಉಳಿದಂತಹ Hescom ಅವರಿಗೂ ಸಹ ಕ್ಲಾರಿಫೈ ಆಗ್ತದೆ. ಇದರಲ್ಲಿ Mescom call record with result ಯಾವಾಗ ಬರ್ತದೆ ಎಂಬುದು ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಜನ ಲೈಕು, ಶೇರು ಮಾಡಿ ಮತ್ತು ಕಾಮೆಂಟನ್ನು ಮಾಡಿದರೆ ನಮಗೂ ಸಹ ಇನ್ನೂ ಎಂಕರೇಜ್ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಹೋಗ್ತೇವೆ. ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.